ಕೆಲವು ಅಭಿಮಾನಿಗಳಿಗೆ ಅಸಮಾಧಾನ ಇದೆ, ವೈಷ್ಣವಿ ಅವರು ಹಿಂದಿ ಹುಡುಗನನ್ನ ಮದುವೆ ಆಗ್ತಿದ್ದಾರೆ ಅಂತ. ಯಾಕೆಂದ್ರೆ ವೈಷ್ಣವಿ ಅವರು ಅಪ್ಪಟ ಕನ್ನಡತಿ, ಕನ್ನಡ ಬಿಟ್ಟು ಬೇರೆ ಭಾಷೆಗೆ ಅವರು ಹೋಗೇ ಇಲ್ಲ. ಯಾಕೆಂದ್ರೆ ಸಾಮಾನ್ಯವಾಗಿ ಕಿರುತೆರೆಯ ಕಲಾವಿದರು ಕನ್ನಡದ ಜೊತೆಗೆ ತಮಿಳ್, ತೆಲುಗು ಭಾಷೆಯಲ್ಲೂ ಕೂಡ ಹೋಗಿ ಧಾರಾವಾಹಿಗಳಲ್ಲಿ ನಟಿಸಿ ಬರುತ್ತಾರೆ. ವೈಷ್ಣವರಿಗೆ ಅವಕಾಶ ಸಿಕ್ಕಿದ್ರು ಕೂಡ ಅವರು ಅದನ್ನ ಒಪ್ಕೊಂಡಿರ್ಲಿಲ್ಲ, ಕೇವಲ ಕನ್ನಡದಲ್ಲಿ ಮಾತ್ರ ನಡೆಸ್ತಾ ಬರ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಸೀತಾರಾಮ ಅಂತ ಅದ್ಭುತವಾದಂತಹ ಧಾರಾವಾಹಿಯಲ್ಲಿ ಸೀತಾ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಇನ್ನ ವೈಷ್ಣವಿ ಅವರು ಮೊನ್ನೆ ತಾನೇ ಎಂಗೇಜ್ಮೆಂಟ್ ಅನ್ನ ಮಾಡ್ಕೋತಾರೆ. ಅನ್ಕುಲ್ ಶರ್ಮಾ ಅವರ ಜೊತೆ ಎಂಗೇಜ್ಮೆಂಟ್ ಆಗಿರುತ್ತೆ. ಇವರು ಏರ್ ಫೋರ್ಸ್ ನಲ್ಲಿ ಕೆಲಸವನ್ನ ಮಾಡ್ತಿರೋದು. ಬಹುಶಃ ಹಲವು ವರ್ಷಗಳಿಂದ ಒಂದು ಪ್ರೀತಿ ಇರ್ಬೋದು. ಮನೆಯಲ್ಲಿ ಮನೆಯವರಿಗೆ ಒಪ್ಪಿಸಿ ಈ ಒಂದು ಮದುವೆಯನ್ನು ಸಹ ಆಗ್ತಾ ಇದ್ದಾರೆ. ಎರಡು ತಿಂಗಳಲ್ಲಿ ಮದುವೆಯನ್ನು ಸಹ ಮಾಡ್ಕೋತಾ ಇದ್ದಾರೆ. ಡೇಟ್ ಅನ್ನು ಕೂಡ ಅತಿ ಶೀಘ್ರದಲ್ಲೇ ರಿವೀಲ್ ಮಾಡ್ತಾರೆ. ವೈಷ್ಣವಿ ಅವರಿಗೆ ತಿಮ್ ತುಂಬಾನೇ ಅಭಿಮಾನಿಗಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರನ್ನ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಗಳಾಗಿರ್ಬೋದು, ಪೇಜ್ಗಳು ಜಾಸ್ತಿನೇ ಇದೆ. ಸೊ ಅವರೆಲ್ರಿಗೂ ಕೂಡ ಖುಷಿ ಆಯ್ತು. ತುಂಬಾ ಜನ ವಿಶ್ ಮಾಡ್ತಾ ಇದ್ದಾರೆ. ಇನ್ನ ಕೆಲವೊಂದಿಷ್ಟು ಜನ ಹಿಂದಿ ಹುಡುಗನನ್ನ ಯಾಕೆ ಮದುವೆ ಆಗ್ತಾ ಇದ್ದೀರಾ, ಅಪ್ಪಟ ಕನ್ನಡತಿಯಾದಂತ ನೀವು ಕನ್ನಡದ ಹುಡುಗನನ್ನೇ ಮದುವೆ ಆಗ್ಬೇಕಾಗಿತ್ತು ಅಂತ ತುಂಬಾ ಜನ ಕಮೆಂಟ್ ಬಾಕ್ಸ್ ನಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ತಾರೆ.